ಎಲ್ಲ ದೊಡ್ಡ ಮಂದಿಗೆ ಪುಟ್ಟ ಕಲಾವಿದ ಮಾಡ್ತಿರುವ ನಮಸ್ಕಾರಗಳು. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ಲೀಸ್ ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡಲಾರ್ದ ವಿಡಿಯೋ ನೋಡ್ತಾ ಇದ್ರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ.
ಯಪ್ಪ, ಅವಳಿದಾಳ?
ಅಲ್ಲಿ ಯಮ್ನಾವ್ ಕರೆದ್ಲು, ಅವ್ರ ಮತ್ತೆ ಹೋಗಿರಕ್ ನೋಡು.
ಹ್ಞೂ.
ಎದಕ್ಕ?
ಇಲ್ಲ, ಮನೆಗಿದ್ದಿಲ್ಲ, ಆ ಕಡೆ ಕೇಳಿದ್ನ್ಯಾ. ಯಪ್ಪ, ನಾನು ನಿನ್ನ ಮಾತು ಕೇಳಿದೆ.
ಏನು ಕೇಳ?
ಹಾಂ, ನನಗೆ ಬುದ್ಧಿ ಬಂದಂಗೆ ನೋಡಕತ್ತೀನಪ್ಪ. ಅವನ ಕೈ ಯಾಕೆ ಬಳಿ ಇಲ್ಲ?
ಹೌದು, ಇಷ್ಟು ದಿನ ಎಲ್ಲಾರು ಡೌಟು, ಇವಾಗ ಯಾಕೆ ನಿಂಗೆ?
ಆ ಥರ ಅಲ್ಲಪ್ಪ, ಅವನ ಕೈ ಯಾವಾಗಲೂ ಬಳಿ ಇಲ್ಲಲ್ಲ, ಅದಕ್ಕೆ ಕೇಳ್ಬೇಕು ಅನ್ನಿಸ್ತಿ ಕೇಳಿದ್ನ್ಯಾ. ಅವನು ಕೇಳಿದ್ರೆ ಅವನು ಹೇಳ್ತಾ ಇಲ್ಲ, ಅದಕ್ಕೆ ನೀನು ಕೇಳಿದ್ನಪ್ಪ, ನೀನಾದ್ರೆ ಹೇಳು.
ಅದೆಲ್ಲ ನಿನಗೋಸ್ಕರಪ್ಪ, ನಿನ್ನ ಜೀವ ಉಳಿಸೋಕ್ಕೋಸ್ಕರ ನಿಮ್ಮವ್ವ ತ್ಯಾಗ ಮಾಡ್ಯಾಳ.
ನನಗೋಸ್ಕರ ಅಂಥದ್ದು ಏನದಪ್ಪ?
ಅದನ್ನ ಕೇಳ್ತಿ ಬಿಡಪ್ಪ, ಅದೆಲ್ಲ ನಿನಗೆ ಯಾಕೆ ಬೇಕು?
ಹೇಳಪ್ಪ, ನಂಗೆ ಯಾಕೋ ಕೇಳ್ಬೇಕಂತಂದು ಭಾಳ ನನ್ನ ತಲೆ ಕಾಡಕತೈತಿ, ಅದು ಏನಂತ ನೀನಾದ್ರೂ ಹೇಳಪ್ಪ.
20 ವರ್ಷದಿಂದ.
ಇಲ್ಲ ಆಟ ಆಡ್ತೀರಪ್ಪ, ಪಾತ್ರೆ ತೊಳ್ಕೊಂಡ್ ಬರ್ತೀನಿ. ತಡಿ. ಏ ಬಳೆ ಒಡೆದೋಗ್ತವೆ, ಬೇಡ. ಇಲ್ಲ ಆಟ ಆಡ್ತೀನಿ ಮನೆ ಬರ್ತೀನಿ, ಪಾತ್ರೆ ತೊಳೆದು.
ಏ ಹುಡುಗ, ಯಾಕೆ ಕಳ್ಸಿಲ್ಲದ? ಏನ ತೋಡದಕ್ಕ?
ಏನಾಯ್ತಪ್ಪ, ಏನಾಯ್ತು?
ಏ ಏನಾತ?
ಅಲ್ಲಿ ಪಾತ್ರೆ ತೊಳಕ್ ಹೋಗ್ಬೇಕು ಅಂತಂದ್ಬಿಟ್ಟು ಬಳೆ ಚೂರಲ್ಲೇ ಇತ್ತು, ನುಂಗ್ಬಿಟ್ಟಿತ್ತು ಏನೋ.
ಅಪ್ಪು, ಏನಾಯ್ತು ಏನಾಯ್ತು? ಮಕ್ಕಳ ಹತ್ರ ಏನ್ ಇಡ್ಬೇಕು ಏನ್ ಬಿಡ್ಬೇಕಂತ ಗೊತ್ತಾಗಲ್ವಾ?
ಅರ್ಜೆಂಟ್ ಹೋಗಿ ಡಾಕ್ಟ್ರ್ ಕರ್ಕೊ ಹೋಗಿ.
ಹುಡುಗನ ಕೈಗೆ ಏನಾರು ಕೊಟ್ಟಿದ್ದೇನ್ರಿ?
ಹುಡುಗ ಯಾರು ಕೊಟ್ಟಿದ್ದೇನ?
ಹ್ಞೂ ರೀ, ಬಳೆ ಇಟ್ಟಿದ್ದೆ.
ಹುಡುಗ ಬಳಸಿರಂಗಿದೆ, ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಆದಷ್ಟು ಬೇಗ ಅವಸರ ಮಾಡಿ.
ಸ್ವಲ್ಪ ಹುಡ್ರ ಮುಂದ ಏನ್ ಇಡ್ಬೇಕು ಏನ್ ಬಿಡ್ಬೇಕು ಅದು ಸ್ವಲ್ಪ ತಿಳ್ಕ. ಯಾಕ ದೇವ್ರ ದೊಡ್ಡನ ಹುಡುಗ ಉಳಿತಿ, ಮಗನ ಹುಡುಗ ಯಾರು ಹೆಚ್ಚು ಕಮ್ಮಿ ಆಯ್ತ್ರ? ನಾವು ಹಣ ಆಸ್ತಿ ಸಂಪಾದನೆ ಮಾಡೋದು ಮಕ್ಕಳು ಚೆನ್ನಾಗಿರ್ಲಿ, ಮಕ್ಕಳು ಖುಷಿಯಾಗಿರ್ಲಿ ಅಂತೇಳಿ ಮಕ್ಳಿಗೋಸ್ಕರನೇ ಇದೆಲ್ಲ ಮಾಡೋದು. ಆ ಮಕ್ಕಳಿಗೆ ಸರಿ ಇಲ್ಲ ಅಂದ್ಮೇಲೆ ಇದು ಯಾಕೆ ಬೇಕಿದೆಲ್ಲ ನಮಗೆ? ನಿನಗೆ ಕೆಲ್ಸಕ್ಕೆ ಹೋಗು, ಅದ್ನ ಮಾಡೋ ಇದ್ ಮಾಡೋ ಅಂತ ಹೇಳಿಲ್ಲ ನಾನ್ ದುಡ್ದಾಕತ್ ನಾ ಮಗನೊಂದ ಚೆನ್ನಾಗಿ ನೋಡ್ಕೆ. ಅರ್ಥ ಆತಾ? ನಡಿಬೇಕ.
ಇವತ್ತು ನನ್ನ ಮಗಂಗಾಕೆ ಈ ಬಳೆನೇ ಕಾರಣ. ಇನ್ಮೇಲಿಂದ ಈ ಬಳೆನೇ ಬೇಡ ನನಗೆ.
ನಿಮ್ಮವ್ವ ನಿನಗೋಸ್ಕರ ಇಷ್ಟೆಲ್ಲ ತ್ಯಾಗ ಮಾಡ್ಯಾಳ. ನಾವು ಕಷ್ಟಪಟ್ಟದ್ದೆಲ್ಲ ನಿನಗೋಸ್ಕರಪ್ಪ. ನಿನಗೋಸ್ಕರ ನಿಮ್ಮವ್ವ ಕೈಯಾಗ ಬಳೆ ಇಲ್ದಾನೆ ಇಷ್ಟು ವರ್ಷ ಜೀವನ ಮಾಡಕತ್ತಾಳ. ನೀನು ಅಂತ ತಾಯಿನ ಪಡ್ಯಾಕ ಪುಣ್ಯ ಮಾಡಿದೆಪ್ಪ.
ಲೇ, ನಿಮ್ಮವ್ವ ನಿನಗೋಸ್ಕರ ಇಷ್ಟೊಂದು ತ್ಯಾಗ ಮಾಡ್ಯಾಳ ಅನ್ಲೇ.
ಲೇ, ಒಬ್ಬ ತಾಯಿ ತನ್ನ ಮಕ್ಕಳಿಗೋಸ್ಕರ ಏನು ಬೇಕಾದ್ರೆ ಮಾಡ್ತಾಳೆ ಅನ್ನೋದು ನನಗೂ ಇವಾಗ ಗೊತ್ತಾಯಿತು.
ಲೇ, ನಿನಗಂತ ತಾಯಿ ಸಿಗಕ ಪುಣ್ಯ ಮಾಡಿದಿ.
ಲೇ, ತಾಯಿ ಅಂದ್ರೆ ಹೆಂಗೆ ಗೊತ್ತನ? ಉಸಿರು ಕೊಟ್ಟು ಜನ್ಮ ನೀಡಿದವಳು, ರಕ್ತ ಬಸಿದು ಹಾಲು ಉಣಿಸಿದವಳು, ಹೆಸರಿಟ್ಟು ಜಗತ್ತೇ ತೋರಿಸಿದವಳು, ಮುತ್ತು ಕೊಟ್ಟು ತುತ್ತು ಉಣಿಸಿದವಳು, ಸಾಕಿ ಸಲುಗಿಸಿ ಬೆಳೆಸಿದವಳು ಅವಳೇ ಕಣೋ ನಿಜವಾದ ದೇವರು ಅಂದರೆ.
ಸರಿ ಬರ್ಲಿ, ಟೈಮ್ ತೊಗೊಂಬರ್ರಿ ಕಾಲೇಜಿಗೆ.
ಇವನೇನು ಲೇಪ್ಪ ನಿನ್ನ ಬರೋಲ್ಲ ರವಿ?
ಹ್ಞೂ ಲೇಪ್ಪ, ಅವ್ನು ಕರ್ಕೊಂಡು ಹೋಗ್ಬೋದು, ಗಾಡಿಗೆ ಒಂದು ಪೆಟ್ರೋಲ್ ಹಾಕ್ಸಂಗಿಲ್ಲ, ಕೈ ಬಿಚ್ಚಿ ರೊಕ್ಕ ಕೊಡಂಗಿಲ್ಲ. ಮೊನ್ನೆ ಪಿಕ್ಚರ್ ನೋಡಕ್ಕೆ ಹೋದಾಗ ನೋಡಿದಿಲ್ಲ, ಟಿಕೆಟಿಗೆ ರೊಕ್ಕ ನಾವು ಕೊಡ್ಬೇಕು, ಎಲ್ಲದಕ್ಕೆ ನಾವು ಕೊಡ್ಬೇಕು ಅವ್ನು.
ಕರೆವಲ್ಯಪ್ಪ, ಅವರಪ್ಪ ಏನು ರೊಕ್ಕ ಕೊಡ್ತಾನಲ್ಲ?
ಕರೆ ಈ ಸಟಕ ಅವ್ನು ಹೆಂಗಾರ ಮಾಡಿ ಹೋಳ್ ಮಾಡಿ ಹೋಗ್ಬೇಕು ನೋಡು ಅವ್ನು.
ಕರೆ ಅವ್ನು ಹೆಂಗೆ ಗೋಳ್ ಮಾಡ್ಯವಮ್ಮ?
ಏನಿಲ್ಲ, ಕಡಮುಡಿ ಹೇಳ್ಬಿಡಮ್ಮ, ರೊಕ್ಕ ಕೊಟ್ರ ಬರಲಿ, ಇಲ್ಲಾಂದ್ರೆ ಬಿಟ್ಟ ಬಿಡಮ್ಮ.
ಏ ಆಲ್ರೆಡಿ ನಮ್ಮ ದೋಸ್ತರು ಬಂದ್ಬಿಟ್ರೆ ಇದ್ರ ಇಂಥ ದೋಸ್ತರು ಇರ್ಬೇಕು ನೋಡ.
ಹಾಂ, ಬಂದು ನೋಡಪ್ಪ.
ಬರ್ಲ ಬರ್ಲ.
ಏನಲ್ಲಿ ಅವತ್ತು ಬೈಕ್ ತಗೊಂಡ್ಬಿಟ್ರಿ?
ಹ್ಞೂನ್ಲೇ.
ಸರಿ ಹೋಗ್ಬರ್ರಿ, ಮತ್ತೆ ಓದ್ತಾರ ಟಿಕೆಟ್ ಸಿಗಲ್ಲ.
ಏ, ಇವತ್ತು ನಮ್ಮ ಜೊತೆ ಬರ್ಬಾರ್ಲೆ ನೀನು.
ಎದಕ್ಲೆ ನಾನು ಯಾಕೆ ಬರ್ಬಾರ್ದು?
ಅಲ್ಲಿ ಬಂದಾಗ 1 ರೂಪಾಯಿ ಕೊಟ್ಟೆ ನೀನು.
ನಿಂದೆಲ್ಲ ಖರ್ಚು ನಾವು ನೋಡ್ಕೋಬೇಕಪ್ಪ.
ನನ್ನ ತಾಗೆ ಇಲ್ಲ ರೊಕ್ಕ, ನಮ್ಮವ್ವ ಕೊಡ್ದ ಇವತ್ತು 60 ರೂಪಾಯಿ ಕೊಡ್ತಾಳೆ, ಅದ್ರಾಗ ಪೆನ್ನು ಕಾಪಿ ತಗೊಂತ. ಇನ್ನು ಪಿಕ್ಚರ್ಗೆ ಅಂದ್ರೆ ನಮ್ಮಪ್ಪ ಕೊಡೋದಲ್ಲೇ.
ನೋಡ್ಲೆ, ಇವತ್ತು ನಮ್ಮ ಖರ್ಚೆಲ್ಲ ನೋಡ್ಕೊಂತಂದ್ರೆ ಬಾ, ಇಲ್ಲಾಂದ್ರೆ ಇಲ್ಲೇ ಯಾರ ಅತ್ಲೆ.
ಇವ್ರ ಅಪ್ಪನ ಕೇಳಿದ್ರೆ 10-20 ರೂಪಾಯಿ ಕೊಡಲ್ಲ, ಇವನ್ ತಕ ಇಲ್ಲ 500 ರೂಪಾಯಿ ಬರ್ತಾವ, ಹೋಗಿ ನೋಡಿ ಬಿಡು.
ಹ್ಞೂ ಬಾ.
ಇವತ್ತಾಗ ಹಿಂಗೆ ಮಾತಾಡಿದ್ರಿ ಇವರು.
ಹಲೋ ಕರಿಯಪ್ಪ, ನೀರು ಕೊಡ ಮೆಕ್ಕೆಜೋಳಕ್ಕ. ಏ ಇಲ್ಲ, ಬಾಳಕತೈತಿ, ಕೊಡಪ್ಪ, ನೀ ಹಂಗೆ ಮಾಡ್ಬೇಡ. ಆಯ್ತು, ನಾಳೆ ಒಂದು ದಿವಸ ಆಗ್ತೈತೆ, ಕೊಟ್ಬಿಡು. ಹಾಂ ಆಯ್ತು ಆಯ್ತು ಆಯ್ತು.
ಯಪ್ಪ ಒಂದು 500 ರೂಪಾಯಿ ಕೊಡಪ್ಪ.
ಎದಕ್ಕೆ ಬೇಕು 500 ರೂಪಾಯಿ?
ಯಾವಾಗ ನೋಡಿ ಎದಕ್ ಬೇಕು ಎದಕ್ ಬೇಕಂತ ಕೇಳ್ತಿಲ್ಲ, ಎದಕ್ಕಾರ ಕೇಳಿದ್ರೆ ಕೊಡಂಗಿಲ್ಲ.
ಯಾರು ರೊಕ್ಕಲ್ಲ
ಇವಾಗ ಕೊಡ್ತಿಲ್ಲ ನೀನು.
ಕೊಡೋದು.
ಎಂಥ ಮನುಷ್ಯ ಕೊಟ್ಟ ಯಾವಾಗ 1 ರೂಪಾಯಿ ಕೇಳಿದ್ರೆ ಕೊಡಂಗಿಲ್ಲ.
ಅವ್ನು ರವಿಗೇನ್ಲೇಪ್ಪ ಹೋದ ಕಿಚ್ಚೆ ಐತಾ ಇಲ್ಲ, ಅವನು ಯಾವಾಗಲೂ ಇಷ್ಟೊತ್ತಿನಾಗ ಕರೆಯಾಕ ಬರ್ಬೇಕು ಅವನ್ನ.
ಅವ್ನಿಗೆ ಯಾವ ಓದಕ್ಕ ಹೆಚ್ಚಿದ್ದಂಗಿಲ್ಲ, ಅದಕ್ಕೆ ಇಷ್ಟು ಬ್ಯಾಸ ಮಾಡ್ಕೊಂತಾನ ಅವನು.
ಕರೆಯಾಗ ಬಿಡ್ಲಪ್ಪ.
ಹೌದ್ಲಿ, ಯಾವ ನೋಡು ಇದ್ದಂಗೆ ಯಾಕೆ ಬರ್ತಿಲ್ಲ. ನಿಮ್ಮ ಅಪ್ಪ ಏನು ಬಟ್ಟೆ ಇಟ್ಟು ಕೊಡ್ತಾನಲ್ಲ?
ಇವು ಭಾಳ ಇಷ್ಟ ಇಲ್ಲ ನಂಗೆ, ಅದ್ರ ಸಂಬಂಧ ಇವನ್ ಹಾಕ್ಕೊಂಬರ್ತಾನೆ.
ಹೌದನಾ?
ಹ್ಞೂ ರವಿ.
ರವಿ.
ಏನಪ್ಪ?
ಏನಿಲ್ಲಪ್ಪ, ನನಗೆ ಇವತ್ತು ಭಾಳ ಜಡ ಆಗ್ಬಿಟ್ಟೈತಿ, ಆರಾಮಿಲ್ದಂಗೆ ಐತಿ. ಸ್ವಲ್ಪ ಹೊಲ್ದಾಗ ಹೋಗಿ ನೀರು ಕಟ್ಟೋದೈತಿ, ನೀರು ಕಟ್ಟು ಬರಪ್ಪ.
ಯಪ್ಪ ನಾವು ಇವತ್ತು ಎಕ್ಸಾಮ್ ಅದಾವ, ನಾವು ಹೋಗಬೇಕು, ಬೇಕಾದ್ರೆ ನೀವು ಹೋಗಿ ಕಟ್ರ.
ಇವತ್ತೊಂದು ದಿವಸ ಹೋಗಪ್ಪ, ಭಾಳ ಆರಾಮಿಲ್ಲ.
ಹೋಗಿ ಅಪ್ಪ, ಇವತ್ತು ಒಂದ್ ದಿವಸ ಅಪ್ಪಗೆ ಆರಾಮಿಲ್ಲ ಅಂತ ಎದಕ್ ಹಂಗ್ ಮಾಡ್ತಿ?
ಬೈ ಒಂದ್ಸಲ ಅರ್ಥ ಆಗಿಲ್ಲ ಯಪ್ಪ, ನಿನ್ ಕಾಲೇಜ್ ಕಳ್ಸು, ಹೊಲಕ್ಕೆ ಕಳ್ಸು, ನಿನ್ ಕೆಲ್ಸ ಇಲ್ಲ ಹೊಲಕ್ಕೆ ಬಾಪ ಹೊಲಕ್ಕೆ ಬಾಪ ಅಂತ ಕರಿತಿದ್ದೆ. ಕೆಲ್ಸ ಇರೋದ ಕಾಲೇಜು ಕಾಲೇಜು ಅಂತ ಬರ್ದು ಕಳಿಸ್ತಿದ್ದೆ. ಒಂದಕ್ಕೆ ಕಳ್ಸು ಲಾಸ್ಟ್ ಕಾಲೇಜ್ ಕಳ್ಸು ಹೊಲಕ್ಕೆ ಕಳ್ಸು.
ಹಂಗ ಯಾಕ್ ಮಾತಾಡ್ತೀಯಪ್ಪ? ನಿಮ್ಮ ಅಪ್ಪಗೆ ಎದುರು ಮಾತಾಡ್ತೇನೋ? ಒಂದ್ ದಿವಸ ಹೊಲ್ದಾಗ ಹೋಗಿ ಕಟ್ಟಿ ಬಂದ್ರೆ ಏನ್ ಆಕತ್ ನಿನಗೆ? ಒಂದ್ ದಿವಸ ಕಾಲೇಜ್ ಬಿಡು ಹೋಗ್ಲಿ, ಆರಾಮಿಲ್ಲ ಅಂದಾಗ ನಾವು ಹೋಗಿ ಕಟ್ಟಿ ಬರ್ಬೇಕಲ್ಲ.
ಅಲ್ವಾ ನೀನ್ ಹಂಗ ಮಾತಾಡ್ತಿಲ್ಲ?
ನೋಡಪ್ಪ, ನಾ ಕಾಲೇಜ್ ಬಿಡಕಂದ್ರ ಆಗಲ್ಲ. ನಿಮ್ಗೆ ಇಷ್ಟ ಆದ್ರ ಹೋಗ, ಇಲ್ಲಾಂದ್ರ ಬಿಡು. ಹೇಳ್ ನೋಡಿ, ನಾನ್ ಕಾಲೇಜ್ ಬಿಡು, ಕಾಲೇಜ್ ಬಂದು ಹೇಳಕ್ ಹೋಗ್ಬೇಡ ನೀನು. ಯಾವಾಗ ಒಂದು ಕಲ್ಸ ನನ್ನ.
ಏನು ಲೇಪ್ಪ ಇರಪ್ಪ ಮೂಟ ಹೆಂಗೆ ಮಾತಾಡ್ತಾನೆ ಇಲ್ಲಪ್ಪ ಅವನು?
ಹ್ಞೂ ಲೇಪ, ತಂದೆಗೆ ಬೆಲೆನ ಕೊಡವಲ್ಲಲ್ಲ ಅವನು.
ಏನೈತಿ?
ನಿನ್ನೆ ನಾವು ಹಂಗೆ ಮಾತಾಡೋದಕ್ಕೆ ನಮ್ಮ ಸೀಟ್ ತಗೊಂಡೋಗಿ ಅವ್ರ ಅಪ್ಪ ಮ್ಯಾಗ ಹಾಕೊಂಡ್ಬಿಟ್ಟನೇನು.
ಏನಿಲ್ಲಪ್ಪ, ಗೊತ್ತಿಲ್ವ ನಂಗೆ.
ಅಲ್ಲಲ್ಲಿ ನೀನಿರೋದು ನಮ್ಗೊಬ್ಬನೇ ಮಗ, ನೀ ಚಂದ ಇರ್ಬೇಕು, ನೀ ಕಾಲೇಜ್ ಓದ್ಬೇಕು ಅಂತೇಳಿ ನಾವು ಎಷ್ಟು ಕಷ್ಟಪಡಕತ್ತೀವಿ ಗೊತ್ತಾ? ಇವತ್ತು ಒಂದಿನ ಬಿಡು, ನಾ ಎದ್ದು ಹೋಗಂತಿ ಕಾಲೇಜಿಗೆ.
ಬಿಡಕ್ ಆಗಲ್ಲ ನೋಡಪ್ಪ. ನಿಮ್ ಕೆಲ್ಸದಾಗ ಯಪ್ಪ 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 ಅಂತೀರಿ, ಕೆಲ್ಸ ಇರೋದಾಗ ಮಂದಿ ಮಕ್ಕಳಂಗ ನಮ್ಮ ಮಕ್ಕಳಂಗ ಅಂತ ಬಾಯಿ ಬರ ಬೈತಿದೆ. ನೀವು ಮಂದಿ ಮಕ್ಕಳು ಹೊಗಳಕ್ಕಿಂತ ನಿಮ್ಮ ಮಕ್ಕಳು ನೀವು ಹೊಗಳ್ತೀರಿ, ಅವಾಗ ನಮಗ ಆಸೆ ಬರ್ತಾ ನಮ್ಮ ಅಪ್ಪ ನಮ್ಮ ಪರವಾರ ಅಂತಂತ.
ಹಂಗ ಯಾಕ್ ಮಾತಾಡ್ತೀಯಪ್ಪ? ನಿಮ್ಮ ಅಪ್ಪ ಮಾಡೋದೆಲ್ಲ ನಿನ್ಗೋಸ್ಕರ ಅಲ್ಲ, ಮುಂದೆ ನಿನ್ಗೊಂದ್ ಜೀವನಕ್ ದಾರಿ ಆಗ್ಲಿ ಅಂತ ಮಾಡ್ತಾನ, ತಪ್ಪೇನ ಅದ್ರಾಗ?
ಏನ ನನ್ಗೋಸ್ಕರ ಮಾಡ್ದನ? ನನಗೋಸ್ಕರ ಏನ್ ಮಾಡ್ಯಾನ? ಇರೋ ಒಂದ್ ಎಕರೆ ಹೊಲ ಐತಿ, ಇದೊಂದು ಕಿತ್ತೋಗಿರೋ ಮನೆ ಐತಿ, ನನಗೋಸ್ಕರ ಏನ್ ಮಾಡಿದಂತ? ಅಲ್ಲಿ ನಮ್ಮ ದೋಸ್ತ ತಂದ್ರ ಬರ್ರಿ, ಅವ್ರು ಹೆಂಗ ಫೋನ್ ಗಾಡಿ ಎಲ್ಲ ಕೊಡ್ತಾರ, ನನಗ ಒಂದ್ ಸಣ್ಣ ಸೈಕಲ್ ಕೂಡ ಅದೇ ಅಲ್ಲ. ಒಂದ್ ಸೋತ ಬಟ್ಟೆ ಕೊಡಿಸಿರ ನಮ್ ದೋಸ್ತರು ದಿನಕ್ಕೊಂದ್ ದಿನಕ್ಕೊಂದ್ ಚೇಂಜ್ ಚೇಂಜ್ ಹೊಸ ಹೊಸ ಬಟ್ಟೆ ಹಾಕೊಂಡ್ ಬರ್ತಾರ. ನೀವು ಸೋತ ಬಟ್ಟೆ ಒಂದ್ ಚಪ್ಪಲ್, ನಮ್ ದೋಸ್ತರು ನಾವು ಬೂಟು ಹೊಸ ಹೊಸ ಬಟ್ಟೆ ಹಾಕೊಂಡ್ ಬರ್ತಾರ. ಈ ಚಪ್ಪಲ್ ಬಿಡಿ ನನ್ನ 6 ತಿಂಗಳು ಆತು, ಅದ್ ಮಾಡಿದ್ವಿ ಇದು ಮಾಡಿದ್ವಿ ದೊಡ್ಡ ದೊಡ್ಡ ಬೀಳಕ್ ಹೊಡ್ದಿರಿ. ನನಗದ್ ಏನ್ ಮಾಡ್ರಿ ನೀವು?
ಏನು ಮಾಡ್ರಿ ಅಂತ ಕೇಳ್ತೇಲೆ, ಮಾಡಿದ್ದೆಲ್ಲ ನಿನಗೋಸ್ಕರ ಅಲ್ಲ,
ಹೊಲನಿಂದ ಮನಿನಿಂದ ಮತ್ತೇನ್ ಬೇಕು ನಿನ್ ದುಡ್ಕೊಂಡ್ ತಿನ್ನಕ? ಸಾಕಲ್ಲ ಇಷ್ಟ್ ಜೀವನಕ್ಕ?
ಅವ್ ಮಾಡಿದ್ದೆಲ್ಲ ನಿನಗೆ. ನಾಳೆ ಹೋದ್ನ ನಾವೇನು ತಗೊಂಡೋಕ ಎಲ್ಲ ನಿನಗೆ ಬಿಟ್ಟು ಹೋಗಿಲ್ಲ.
ಇದು ಒಂದು ಕಲ್ತು ನೋಡಿ ಚಂದ ಹೇಳೋದು, ನಾವೇನ್ ತಗೊಂಡೋಗಿ ಎಲ್ಲ ನಿನಗ ಮಾಡೋದು ನಿನಗ ಮಾಡೋದಂತಂದ. ನೋಡಪ್ಪ, ನೀನ್ ಏನ್ ಮಾಡ್ತಾ ಏನ್ ಬಿಡ್ತಾ ಗೊತ್ತಿಲ್ಲ. ನಂಗೆ 2 ದಿನದಲ್ಲಿ ಕೆಟ್ಟ ಬೈಕ್ ಬೇಕು, ಐಫೋನ್ ಬೇಕು, ಬಟ್ಟೆ ಬೇಕು, ಬೂಟ್ ಬೇಕು. ಹಂಗಿದ್ರ ನಾನು ನಿನ್ನ ಮಾತು ಕೇಳ್ತನ, ಇಲ್ಲಾಂದ್ರ ನೀನ್ ಯಾರೋ ನಾನು ಯಾರು ನೋಡು. ಬರ್ರಿ ಜಾವ ಬರ್ರಿ, ಇನ್ನೊಬ್ಬರ ಮನೆ ಜಾವ ಹೊಡಕಾರ ಒಂದ್ ನಂಬರ್ ಬರ್ರಿ ತಲೆ ಮಾಡಿ ಕೆಲಸ ಬಿಟ್ಟ ಗೊತ್ತಿಲ್ಲ.
ತಂದೆ ತಾಯಿಗೆ ಎದುರಾಡ್ತಾನ, ನಮ್ಮ ಮಾತೇನ್ ಕೇಳ್ತಾನ, ನಮ್ಗೆ ಏನಾರ ಅನ್ನಂಗ ನಮ್ ಬರ್ರಿ ಯಾಕೆ ಬೇಕು ಸುಮ್ನೆ.
ಹೋಗ್ ನಡಿ, ಎದಕ್ ಬೇಕಾ? ಹೋಗ್ ನಡ್ರಿ, ಹೋಗ್ ನಡ್ರಿ, ನಮ್ಗೆ ಎದಕ್ ಬೇಕಾದ? ಈ ಸಿಟ್ನಿಗೇನ ಬೇಕೈತೆ ಇಲ್ಲಪ್ಪ, ಹೋಗ್ಬಿಡಂಬ ನಾವು.
ಏ ನಮ್ಮ ದೋಸ್ತ್ಲೆ ನಮ್ಗೆ ಅಂದಿಲ್ಲ, ಅವ್ನು ಮಂದಿ ಅದಾರ ಅವ್ರಿಗೆ ಕುಂತ ಅವನು.
ಹೌದನ?
ತಮ್ದ ಏನ್ ಕೆಲಸ ಇದ್ರೆ ಬಿಡ್ಕೊಂಡ್ಬಿಡ್ತಾರ ಜಾವ ನೋಡಕ. ಇನ್ನು ಅಷ್ಟು ಆಸೆ ಇನ್ನೊಬ್ಬರ ಮನೆ ಜಾವ ನೋಡಕ.
ಏ ಎದಕ್ಕೆ ಕ್ಲಿಯರ್ ಅವೇ ನಿಮ್ಮ ಅಪ್ಪ ಜಗಳ ಕುಂತಿದ್ದಿ?
ಏ ಏನ್ ಬರ್ಲಿಯಪ್ಪ, ಯಾವ ನೋಡ್ರಿ ಬೇರೆ ಬೇರೆ ಮಾಡ್ತದ ನಮ್ಮ ಮನ್ಯಾಗ. ನಿಂತ್ರ ನೆಮ್ಮದಿಲ್ಲ, ಕುಂತ್ರ ನೆಮ್ಮದಿಲ್ಲ.
ಮನ್ಯಾಗ ತಂದೆ ತಾಯಿ ಬೈಲಾರ್ದ ಮತ್ತೆ ಯಾರು ಬೈತಾರಲಿ? ನೋಡಿದ್ರಿ ನೀನು ನಮಗೆ ಬುದ್ಧಿ ಹೇಳ್ತಿ, ನೀನು ಮನ್ಯಾಗ ಹೆಂಗ ಮಾಡ್ತಿಲ್ಲಿ?
ನಮ್ಮ ಅಪ್ಪ ಇರ್ದಂಗ ಅಲ್ಲಿ ಫೋಟೋ ನೆಮ್ಮದಿ ಇರಕ್ ಬೋದು ಮನ್ಯಾಗ.
ಏ ಬೈಯದ ಬೈಯದ ಬಾರ್ಲಿಪ್ಪ ತಂದೆ ತಾಯಿ ಅಂದ್ರೆ.
ಏನ್ರಿ ಅವ್ನ್ ಇವತ್ ಹಿಂಗ್ ಮಾತಾಡ್ಬಿಟ್ಟ?
ಇಲ್ಲ, ಅವನು ಏನೋ ಬೇರೆ ಟೆನ್ಷನಲ್ಲಿ ಇರ್ಬೇಕು, ಮಾತಾಡ್ಯಾನ ಮಾತಾಡ್ಲು. ಬಾ ಹೊಲ್ದಕ್ಕೆ ಹೋಗಂಬ, ನಾವು ಹೋಗೋಣ.
ಆದ್ರೆ ಯಾವತ್ತೂ ಹಿಂಗ್ ಮಾತಾಡಿರ್ಲಿಲ್ಲ, ಇವತ್ ಯಾಕೆ ಹಿಂಗ್ ಮಾತಾಡ್ದ ಏನು? ಎಷ್ಟು ಎದುರು ಮಾತಾಡ್ತಾನೆ, ಎಷ್ಟು ಸಿಟ್ನಾಗ ಅದಾನ.
ಇರ್ಲಿ ಬಾ ಹೋಗಂಬ ಹೊಲಕ್ಕೆ ಹೋಗೋಣ, ಟೋಲ್ ತಮ್ಮ.
ಎಲ್ಲ ನೀರು ಕಟ್ಬೇಕು, ಟ್ಯಾಕ್ಟ್ರಿ ಮಡಿಕೆ ಹೊಡ್ಯಾಕತೈತಿ. ಅವನು ಒಂದ್ ದಿವಸ ಹೋಗಲ್ಲ ನಂಗೆ ಯಾಕೆ ಮಾಡ್ತಾನ ಅವನು?
ಅವನ್ ಎಲ್ಲಿ ಕೇಳ್ತಾನ ಕಾಲೇಜ್ ಅಂತಾನ, ಬರೇ ನೀವ ಇರೋ ಮಟ ನೀವ ಮಾಡೋದ ಈ ಕೆಲ್ಸಗಳನ್ನೆಲ್ಲ.
ಇಲ್ಲಿ ಒಣವಲ್ಲ ಕಟ್ಬೇಕು ನೀರಲ್ಲಿ.
ಇದೆಲ್ಲ ವರ್ಷದ ಹಂಗ ಕೆಲ್ಸ ಐತಿ, ಎಲ್ಲ ಐತಿ, ಏನು ಕೇಳೋದಿಲ್ಲ ಅಂತ ಹುಡುಗ.
ಏನಾಗ್ಬಿಟ್ಟತೆ ಏನು ಅವನಿಗೆ? ಕರೆಂಟ ಬಂದಿಲ್ಲಿನ, ಏನ್ ಮಾಡ್ಬೇಕು?
ಏನಾತ್ರಿ?
ಕರೆಂಟ ಬಂದಿಲ್ಲನ, ಏನ್ ಮಾಡೋಣ?
ಹಾ
ಕೋಲ್ಯಾರ ಅದಾವ, ಆರ್ಸ ನಡಿ.
ಬರ್ರಿ. ಏನಾಯ್ತ್ರಿ? ರೀ ರೀ ಏನಾಯ್ತ್ರಿ? ಯಪ್ಪಾ ದೇವ್ರೇ, ಯಾರು ಇಲ್ಲ. ರೀ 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 ಎದ್ದಳ್ರಿ. ಯಪ್ಪ ರೀ ರೀ ಏನಾಯ್ತ್ರಿ ನಿಮಗೆ? ಎದ್ದಳ್ರಿ, ಮನೆಗೆ ಹೋಗೊಂಡ್ ಎದ್ದಳ್ರಿ, ಮೆಲ್ಲಕ್ ಬರ್ರಿ. ಏನಾಯ್ತು ಡಾಕ್ಟ್ರೆ?
ಏನಾಗಿಲ್ಲಮ್ಮ, ಸ್ವಲ್ಪ ಬಿಸಿಲಲ್ಲಿ ಓಡಾಡಿದಾರಲ್ಲ, ಹಾಗಾಗಿ ಮೂರ್ಛೆ ಬಂದು ಬಿದ್ದಿದ್ದಾರೆ ಅವರು. ನಾವೊಂದು ಇಂಜೆಕ್ಷನ್ ಮಾಡ್ತೀನಿ, ಎಲ್ಲ ಸರಿ ಹೋಗ್ತಾರೆ. ಅವ್ರು ಯಾರು 1 ಅವರ್ ಗಂಟ ಎಬ್ಬಿಸ್ಬೇಡಿ, ಅವ್ರು ಸ್ವಲ್ಪ ರೆಸ್ಟ್ ಮಾಡಲಿ. ನೋಡ್ರಿ, ಇಂಜೆಕ್ಷನ್ ಮಾಡಿದ್ದೀನಲ್ಲ, ಇವಾಗ ಒಂದು ತಾಸು ಮೂರ್ಛೆ ಹೋಗಿದ್ದಾರೆ. ಅವ್ರನ್ನ ಯಾರು ಎಬ್ಬಿಸ್ಬೇಡಿ, ಅವ್ರು ಒಂದು ತಾಸು ರೆಸ್ಟ್ ಮಾಡಲಿ ಅವರು.
ಸರಿ ಆಯ್ತು ಡಾಕ್ಟ್ರೆ.
ಆಯ್ತು.
ಹಾ ಬಾ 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 ಬಾ, ಏನ್ ಬೇವ ನಿನ್ನ ಗಂಡ? ನಾ ಒಂದ್ ಮಾತು ಬೇಕಾದ್ರೆ ಸಡನ್ ಮಕ್ಕಂಬಿಟ್ಟನೇನು? ನಾನು ಬರ ಒಂದಿನ ಎದುರು ಮಾತಾಡೋಕೆ ನಿಮ್ಗೆ ಇಷ್ಟೊಂದು ನೋವಾಗಿ ನೀವು ಸಡನ್ ಮಕ್ಕ ನಿನ್ನ ಗಂಡ ದಿನ ನಾನು ಬೈದಿಲ್ಲ, ನನಗೆ ಎಷ್ಟ ಆಗ್ಬೇಡ. ಹೌದು, ಏನಾಗೈತಿ? ಏನಾರ ಕೆಟ್ಟ ಮಾತೇನು? ಆ್ಯಕ್ಟಿಂಗ್ ಮಾಡ್ತಾನ, ಮಸ್ತ್ ಆ್ಯಕ್ಟಿಂಗ್ ಮಾಡ್ತಾನ. ಆ್ಯಕ್ಟಿಂಗ್ ಮಾಡಕ್ ಕಳ್ಸ್ಬೇಕು ಇಲ್ಲ ನಾಟಕದಾಗ, ಮಸ್ತ್ ಹಾಕನ ಆ್ಯಕ್ಟಿಂಗ್ ಮಾಡಕ.
ನಿನಗೋಸ್ಕರ ನಿಮ್ಮಪ್ಪ ಏನೇನ್ ಮಾಡ್ಯಾನ ಅಂತ ಕೇಳ್ತೀಯಲ್ಲ, ತಿಳ್ಕಲಾರ್ದ ಮಾತಾಡಬೇಡ. ಏನೇನ್ ಮಾಡ್ಯಾನ ಗೊತ್ತಾ ನಿಮ್ಮಪ್ಪ ನಿನ್ಗೆ?
ಏನ್ ಮಾಡ್ರ ಅಂತದು? ಯಪ್ಪ, ಒಂದ್ 500 ರೂಪಾಯಿ ಕೊಡಪ್ಪ.
ಎದಕ್ಕೆ ಬೇಕು 500 ರೂಪಾಯಿ?
ಯಾವಾಗ ನೋಡಿ ಎದಕ್ ಬೇಕು ಎದಕ್ ಬೇಕು ಅಂತ ಕೇಳ್ತಿಲ್ಲ, ಎದಕ್ಕಾರ ಕೇಳಿದ್ರೆ ಕೊಡಂಗಿಲ್ಲ.
ಯಾರು ರೊಕ್ಕಲ್ಲ
ಇವಾಗ ಕೊಡ್ತಿಲ್ಲ ನೀನು?
ಕೊಡೋಲ್ಲ ಹೋಗ.
ಎಂತ ಮನುಷ್ಯ ಕೊಟ್ಟ ಯಾವಾಗ 1 ರೂಪಾಯಿ ಕೇಳಿದ್ರೆ ಕೊಡಂಗಿಲ್ಲ.
ಏ ರೇಖಾ.
ಏನ್ರಿ?
ಏನಿಲ್ಲ, ರವಿ 500 ರೂಪಾಯಿ ಕೇಳಿದ, ಇಲ್ಲ ಅಂತ ಹೇಳಿದೆ ಅವನ ಮುಂದೆ. ಅವನ ಕೈಲಿ ಕೊಡು, ನಾ ಕೊಟ್ಟಿನಂತ ಹೇಳ್ಬೇಡ, ಅವನಿಗೆ ಕೊಡು.
ಬಾಳ ಮಗನ್ ಮೇಲೆ ಪ್ರೀತಿ.
ಶೋ ಶೋ ಹು ಶೋ.
ಗದ್ದೆ ನೋಡಿದ್ರೆ ಬಿದ್ದಾಗೈತಿ. ಮಿಷನ್ ಹೇಳಿನಿ, ಮಿಷನ್ ಇನ್ನೂ ಬಂದಿಲ್ಲ. ಏನಣ್ಣ, ಏನು ಮಾಡಕತ್ತಿ?
ಏನಪ್ಪ, ಮೆಕ್ಕೆಜೋಳ ಹಾಕಿನಿ, ಗುಬ್ಬಿ ಕಾಟ ಜಗ್ಗಿ ಆಗ್ಬಿಡುತ್ತೆ. ಅವನು ಗುಬ್ಬಿ ಬರಕತ್ತೆ, ಅದಕ್ಕೆ ಗುಬ್ಬಿ ಕಾಯಕ್ಕೆ ಬಂದೀನಿ.
ಏನಣ್ಣ, ಮೆಕ್ಕೆಜೋಳ ಎಷ್ಟು ಪ್ಯಾಕೆಟ್ ಹಾಕಿದೆ ಅಣ್ಣ?
ಏನಪ್ಪ, ಒಂದು 2 ಪ್ಯಾಕೆಟ್ ಹಾಕಿನಿ ಬಾ.
ಏನಣ್ಣ, ದಿನ ನೀನೇ ಹೊಲ್ದಾಗ ಬರ್ತಿದ್ದಿ, ಒಂದಿನ ನಿನ್ನ ಮಗ ಒಟ್ಟ ಬರೋವಲ್ಲ.
ಏನಲ್ಲಪ್ಪ, ಅವ್ನು ದಿವಸ ಕಾಲೇಜಿಗೆ ಹೋಗ್ತಾನ, ಅವ್ನು ಯಾಕಂತ ನಾವು ಬರ್ತೀವಿ ಅದಕ್ಕೆ.
ದಿನ ಕಾಲೇಜಿಗೆ ಹೋಗಲ್ಲ ಕಣ, ಇವತ್ತು ಆಯ್ತು ಐತೆ, ಬರ್ಬೇಕಲ್ಲ ಅಣ್ಣ.
ಅವ್ನು ಹೊಲ್ದಾಗ ಬಂದಾರ ಮಾಡೋದು ಏನೈತಪ್ಪ, ಕೆಲಸ ಮಾಡೋಕೆ ನಾವು ಅದೀವಿ. ನನಗಿರೋದು ಒಬ್ಬನೇ ಮಗ, ಅವ್ನು ಚಂದಾಗಿದ್ರೆ ಸಾಕು.
ಒಬ್ಬ ಮಗ ಅಂತಂತಂದು ಜಾಸ್ತಿ ಮ್ಯಾಕೇರ್ಸಕ್ಕೆ ಹೋಗ್ಬಾರ್ಣ. ಅವ್ರು ನಾವು ಓದಿಸೋ ಟೈಮ್ನಾಗ ಓದಿಸ್ಬೇಕಣ್ಣ, ಕೆಲಸ ಮಾಡೋ ಟೈಮ್ ಕೆಲಸ ಮಾಡಿಸ್ಬೇಕು. ಜಾಸ್ತಿ ಮ್ಯಾಕೇರ್ಸಿದ್ರೆ ಮುಂದೆ ಒಂದಿನ ನಿನಗೆ ಎದುರಾಕ ನಾವು.
ನೋಡ್ಬೇಟಪ್ಪ, ಮೊನ್ನೆ ನಮ್ಮೂರಾಗ ವಾಲ್ಮೀಕಿ ಜಯಂತಿ ಆಯಿತು. ಆ ಜಯಂತಿ ಕಾರ್ಯಕ್ರಮಕ್ಕೆ ದೊಡ್ಡ ದೊಡ್ಡ ಲೀಡರ್ಸ್ ಬಂದಿದ್ದರು. ಅವರೆಲ್ಲ ಕಾರ್ಯಕ್ರಮದಲ್ಲಿ ಒಂದು ಜನರಿಗಾಗಿ ಒಂದು ಸಂದೇಶ ಕೊಟ್ಟರು. ಏನಪ್ಪ ಅಂದ್ರೆ, ನಮ್ಮ ಭಾಗದಾಗ ಶಿಕ್ಷಣದಿಂದ ಮಕ್ಕಳು ವಂಚಿತರಾಗ್ತಾರಂತೇಳಿ, ಅದಕ್ಕೋಸ್ಕರ ಅವರು ನೀವು ಮಕ್ಕಳಿಗಾಗಿ ಆಸ್ತಿನ ಮಾಡಬೇಡ್ರ, ಮಕ್ಕಳಿಗೆ ಒಂದು ಒಳ್ಳೆ ಶಿಕ್ಷಣ ಕೊಡಿಸಿ ಅವ್ರನ್ನೇ ಒಂದು ಆಸ್ತಿನಾಗಿ ಮಾಡ್ರ ಅಂತ ಹೇಳಿದರು. ಅದಕ್ಕಾಗಿ ಅದೇ ಒಂದು ಮಾರ್ಗದರ್ಶನದಿಂದ ನಾನು ನನ್ನ ಮಗ ಶಿಕ್ಷಣ ಮುಂದೆ ಹೋಗಲಿ, ಓದಲಿ ಚೆನ್ನಾಗಿ, ಅವನೊಂದು ಒಳ್ಳೆ ನೌಕರಿ ತಗೊಂಡು ಹೆಸರು ಮಾಡಲಿ. ಹೊಲ್ದಾಗ ಕೆಲಸ ಮಾಡೋಕೆ ನಾವು ಅದೀವಿ, ದುಡ್ಯಾನ.
ನೀನು ನೋಡಿದ್ರೆ ನಿನ್ನ ಮಗನ ಮೇಲೆ ಆಸೆ ಇಟ್ಕೊಂಡಿದ್ಯಾ, ಅವನೇನು ಓದ್ತಾನೆ, ಹೊಲ್ದಾಗ ನಿನ್ನ ಥರ ಕೆಲಸ ಮಾಡ್ತಾನೆ.
ನಾನು ಕಂಡಾಗ ಅವ್ನು ನೌಕರಿ ತಗೊಂತಾನ ಬಿಡ್ತಾನ ಗೊತ್ತಿಲ್ಲ, ಆದ್ರೆ ಒಂದು ನಾಲ್ಕು ಅಕ್ಷರ ಕಲ್ತೇನಲ್ಲ, ಅದೇ ಸಾಕು ನನಗೆ. ನಾನು ಬಡವಾಗಿರ್ಬೋದು, ಆದರೆ ನನ್ನ ಮಗನ ಯಾವತ್ತೂ ರಾಜನ್ ಥರ ಬೆಳೆಸ್ತೀನಿ.
ಇದೇನು ಹೇಳಿದ ಅರ್ಥ ಆಗಲ್ತು ಬಿಡು.
ಅಪ್ಪ, ತಪ್ಪ ತಪ್ಪ, ನಿನ್ ಬಗ್ಗೆ ತಿಳ್ಕೊಂಡ ನಾನು ಏನೇನ ಮಾತಾಡ್ಬಿಟ್ನಪ್ಪ, ನನ್ ದಯವಿಟ್ಟು ಕ್ಷಮಿಸ್ಬಿಡಪ್ಪ. ಅಪ್ಪ, ಅವನ್ ಪ್ರೀತಿ ಭೂಮಿ ಇದ್ದಂಗ, ಪ್ರಯತ್ನ ಪಟ್ರ ಹಳತಿ ಸಿಕ್ಬಿಡ್ತ. ಆದ್ರೆ ನಿನ್ನ ಪ್ರೀತಿ ಆಕಾಶ ಇದ್ದಂಗಪ್ಪ, ಹಳತಿನ ಸಿಗಲ್ಲಪ್ಪ. ಅಪ್ಪ, ನೀ ನನ್ಗೋಸ್ಕರ ಇಷ್ಟೊಂದು ಕಷ್ಟಪಡ್ತಿ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲಪ್ಪ. ಇನ್ಮೇಲೆ ನೀ ಕೆಲ್ಸಕ್ಕೆ ಹೋಗೋದೇ ಬೇಡಪ್ಪ, ನಾನು ಹೊಕ್ಕನ. ದೇವ್ರ ಹೆಸ್ರ ಮೇಲೆ ಉಪವಾಸ ಇರೋದು ಸಾಧನೆ ಅಲ್ಲಪ್ಪ. ಅಪ್ಪ ಅವನ್ನ ಉಪವಾಸ ಇರ್ಲಾರ್ದಂಗೆ ನೋಡ್ಕೊಳೋದು ಅದು ನಿಜವಾದ ಸಾಧನೆ. ಯವ್ವ ನೋಡವ್ವ, ಇನ್ಮೇಲೆ ಅಪ್ಪನ ಚೆನ್ನಾಗಿ ನೋಡ್ಕೆ. ನೀನ್ ಕೆಲ್ಸಕ್ಕೆ ಹೋಗೋದೇ ಬೇಡ, ಅಪ್ಪನ ಕೆಲ್ಸಕ್ಕೆ ಹೋಗೋದು ಬೇಡ. ನಾನಾ ಕಾಲೇಜ್ಗೆ ಹೋಗತ್ನ, ಫ್ರೀ ಇದ್ದಾಗ ಹೊಲ ನೋಡ್ಕೊಂತ. ಆಯ್ತವ?
ಸರಿ ಆಯ್ತಪ್ಪ.
ಯಾಕೆ ಅಳಕತ್ತಿ? ನಿನ್ನ ಕಣ್ಣ ನೀರು ಬರೋದು ನನಗೆ ನೋಡೋಕ್ಕಾಗಲ್ಲಪ್ಪ.
ಅಪ್ಪ, ಮುಂಜಾನೆ ನಿನ್ನ ಬಗ್ಗೆ ಮಾತಾಡೋದಕ್ಕ ತಪ್ಪ ತಪ್ಪ, ನಾನು ಯಾವ್ದೋ ಟೆನ್ಷನ್ ಆಗಿದ್ದೆ, ಅದಕ್ಕೆ ಆ ಥರ ಮಾತಾಡ್ಬಿಟ್ನಪ್ಪ. ಇನ್ಮೇಲೆ ನಾನು ನಿನ್ನ ಜೊತೆಗೆ ಕೆಲ್ಸಕ್ಕೆ ಬರ್ತನಪ್ಪ.
ಏಯ್, ಕೆಲಸ ಮಾಡೋಕೆ ನಾವು ಓದೀವಿ, ಆದರೆ ಓದು ಮುಂದೆ ಸಿಗಲ್ಲ. ನೀವು ಓದು, ನಾವು ಕೆಲಸ ಮಾಡ್ತೀವಿ. ಕೆಲಸ ಬೇಕಾದ್ರೆ ಮುಂದೆ ಮಾಡಂತಿ.
ಇಲ್ಲಪ್ಪ, ನನಗೆ ಯಾಕೋ ಕಾಲೇಜ್ಗೆ ಹೋಗಕ್ಕೆ ಇಷ್ಟ ಇಲ್ಲ. ನಮ್ಮಂಥ ಬಡ್ರಿಗೆ ಅದೆಲ್ಲ ಕಾಲೇಜು ಸೆಟ್ ಆಗಲ್ಲಪ್ಪ. ಅದರಲ್ಲಿ ಈ ಸೆಕೆಂಡ್ PUC exam ಬರೆದು ಪಾಸ್ ಆದಮೇಲೆ ಡಿಗ್ರಿ ಕಾಲೇಜ್ ಹಚ್ಚಕ 2 ಲಕ್ಷ ರೊಕ್ಕ ಬೇಕಂತಪ್ಪ. ಅಷ್ಟೊಂದು ರೊಕ್ಕ ನಮ್ಮ ಹತ್ರ ಐತೆಪ್ಪ ಬಡ್ರ ಹತ್ರ. ಅದಕ್ಕೆ ನಾನು ನಿನ್ನ ಜೊತೆಗೆ ಕೆಲ್ಸಕ್ಕೆ ಬರ್ತನಪ್ಪ.
ಆಯ್ತಪ್ಪ, ನಿನ್ನಿಷ್ಟ, ನೀನೇ ಕೆಲಸ ಮಾಡ್ತಾ ಅಂದಮೇಲೆ ನಾವು ಯಾಕೆ ಬೇಡ.
ಸರಿ ಆಯ್ತು, ಎಲ್ರು ಬರ್ರಿ ಊಟ ಮಾಡುವಂತ್ರಿ, ಆಮೇಲೆ ಹೋದ್ರಾಯ್ತು ಹೊಲ್ದಾಗ.
ನೋಡಿ ಹೂಕೋಸ್ ಹೆಂಗೈತಿ?
ಯಾರ್ ಮಾಡಿದ್ ಮತ್ತೆ? ನಮ್ ಮಗ ಮಾಡಿದಲ್ಲ.
ಬಾ ಬಾ ಬಾ, ಮಗನ ಭಾರಿ ಹೋಗೈತಿ ಬಿಡು, ನಾ ಏನು ಮಾಡಿಲ್ಲ.
ಮತ್ತ ನಮ್ ಮಗ ತಿಳ್ಕೊಂಡ್ ಮಾಡಿರೋದು ಹೆಚ್ಚಿಂದು.
ಏ ಹೌದು ಹೌದು ಹೌದು. ಏ ಬಾ, ಕರೆಂಟ್ ಬಂದಿಲ್ಲ?
ಹಾ ಬಂದಿಲ್ಲಪ್ಪ, ಬರ್ತೀಗ ಅಲ್ಲಿ ಬರೋ ಟೈಮ್ ಆಗೈತಿ. ರಾತ್ರಿ ಕರೆಂಟ್ ಎಲ್ಲ ಸ್ವಲ್ಪ ಲೇಟಾಗಿ ಕೊಡ್ಬೋದು, 10 ಗಂಟೆ ಕೊಡ್ತಾನ ರಾತ್ರಿ.
ಅಲ್ಲ, ಮನೆಗೆ ಹೋಗಿ ಬುತ್ತಿ ತಂದ್ಬಿಡು. ರಾತ್ರಿ ಇಲ್ಲಿ ಉಂಡು ನೀರು ಕಟ್ಟನ ಒಂದು ಮನೆ ಕಳಿಸಿ, ನಾವಿಬ್ಬರು ಬಾತ ನೀರು ಕಟ್ಟನ.
ಸರಿ ರೀ, ಆಯ್ತು.
ಯಪ್ಪ ನಾ ಕಟ್ಟಿ ಬರ್ತನ, ನೀವು ಆರಾಮ ಮನೆಗೆ ಇರ್ರಿ.
ಏಯ್, ನಮ್ದಾರ ಮನ್ಯಾಗ ಏನೈತಿ, ಎಲ್ಲಾರು ಇಲ್ಲೇ ಬಂದು ನೀರು ಕಟ್ಟಂತ.
ಯಪ್ಪ, ಇಷ್ಟು ದಿನ ಹೊಲ್ದಾಗ ಕೆಲಸ ಮಾಡ್ಯಲ್ಲ, ಸಾಕಾಗಿಲ್ಲನ? ಫೋನ್ ಕಟ್ಟಿ ಬರ್ತನ.
ಸರಿ ಆಯ್ತು, ಬರ್ರಿ ಹೋಗೋಣ, ಅವ್ನ್ ಕಟ್ಟಿ ಬರ್ತಾನಂತ. ಸರಿ, ಹುಷಾರಾಗ್ ಬಾಪ ನೀನು.
ಸರಿ ಆಯ್ತು, ಹುಷಾರು ನೋಡ್ರಿ ನೀವು.
ಎಷ್ಟೋ ಕೆಲವು ಜನಕ್ಕೆ ಅವ್ರ ತಂದೆ ತಾಯಿನ ಕೆಲಸ ಬಿಡಿಸಿ ರಾಜರಾಣಿ ಥರ ಸಾಕ್ಬೇಕಂತಂದು ಕನಸು ಇರುತ್ತೆ. ಆದ್ರೆ ಬಡತನ ಇರೋದ್ರಿಂದ ಅವ್ರ ಕನಸು ಕನಸಾಗಿ ಉಳಿದು ಬಿಡುತ್ತೆ. ನಿಜನ ಸುಳ್ಳಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಹೆಂಗೈತೆ ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸ್ರಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ನಮಸ್ಕಾರ ರೀ. ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಯಾಕಂದರೆ ನಾವಿನ್ನೂ ಸಣ್ಣ ಪುಟ್ಟ ಕಲಾವಿದರು, ನೀವು ಕೊಡೋ ಒಂದೊಂದು ರೂಪಾಯಿನೂ ನಾವು ಇನ್ನಷ್ಟು ವಿಡಿಯೋಗಳು ಮಾಡೋಕೆ ಅನುಕೂಲ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ.